ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಅಖಂಡ ಭಾರತದಲ್ಲಿ ಅತ್ಯಂತ ಶ್ರೇಷ್ಠ ಆಚರಣೆಗಳನ್ನು ಹೊಂದಿರುವ ಕರ್ನಾಟಕ ರಾಜ್ಯದಲ್ಲಿ ಈ ವರುಷ ಜರುಗಿದ ಉಜ್ಜಿನಿ ಚೌಡಮ್ಮನ ಜಾತ್ರೆಯು ಒಂದು. ವಿಶೇಷವಾಗಿ ಗ್ರಾಮ ದೇವತೆ ಶಕ್ತಿದೇವತೆಗಳ ಆರಾಧನೆಯಲ್ಲಿ ಇಡೀ ಭಾರತದಲ್ಲಿಯೇ ಕರ್ನಾಟಕದಷ್ಟು ವಿಶಿಷ್ಟ ಮತ್ತು ಭಕ್ತಿ ಪರವಶವಾದಂತಹ ಜನಸಮುದಾಯ ಬೇರೆಲ್ಲೂ ಇಲ್ಲ. ಕಾರಣ ಮೇಲ್ನೋಟಕ್ಕೆ ಪುರುಷ ಪ್ರಧಾನವಾಗಿ ಕಂಡರೂ ಮನೆಯಲ್ಲಿ ತಾಯಿಯ ಮಾತೇ ಅಂತಿಮವಾಗಿದ್ದು ಅನಾದಿಕಾಲದಿಂದಲೂ ಕರ್ನಾಟಕ ಒಂದು ಮಾತೃಪ್ರಧಾನ ರಾಜ್ಯವಾಗಿದೆ. ಈ ಮಾದರಿಯಲ್ಲಿಯೇ ಉಜ್ಜಿನಿ ಚೌಡಮ್ಮನ ಜಾತ್ರೆಗೆ ಒಂದು ಐತಿಹ್ಯವಿದೆ. ಉಜ್ಜನಿ ಚೌಡೇಶ್ವರಿ ಜಾತ್ರೆ ಸೌಹಾರ್ದತೆಯ ಸಂಕೇತ. ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲ್ಲೂಕಿನ ಉಜ್ಜನಿ ಗ್ರಾಮದ ಚೌಡೇಶ್ವರಿ ದೇವಿ ಜಾತ್ರೆಯು ಸೌಹಾರ್ದತೆಗೆ ಹೆಸರುವಾಸಿಯಾಗಿದೆ. ಇಲ್ಲಿ ಜಾತಿ, ಧರ್ಮದ ಭೇದವಿಲ್ಲದೆ ಎಲ್ಲರೂ ಒಗ್ಗೂಡಿ ಉತ್ಸವ ಆಚರಿಸುತ್ತಾರೆ. ವಿಶೇಷತೆಗಳು: ದಲಿತ ಸಮುದಾಯದವರು ಜಾತ್ರೆಯ ಸಮಯದಲ್ಲಿ ಜನಿವಾರ ಧಾರಣೆ ಮಾಡಿಕೊಳ್ಳುತ್ತಾರೆ. ಈ ಬಾರಿ ಚೌಡಯ್ಯ, ಚೌಡೇಶಿ, ವಾಡೇಲಿಂಗಯ್ಯ, ಅಶೋಕ, ರಾಜಣ್ಣ ಮತ್ತು ಮರಿಚೌಡಯ್ಯ ಜನಿವಾರ ಧರಿಸಿದ್ದಾರೆ. ಕುರುಬ ಸಮುದಾಯದವರು ಜಾತ್ರೆಯ ಕಂಬವನ್ನು ಪ್ರತಿಷ್ಠಾಪಿಸುತ್ತಾರೆ. ಮಡಿವಾಳ ಸಮುದಾಯದವರು ಮುಸ್ಲಿಮರ ವೇಷ ಧರಿಸಿ ಬಾಬಯ್ಯನ ಜಲ್ದಿ ಪೂಜೆ ನೆರವೇರಿಸುತ್ತಾರೆ. ಗುಡ್ಡರು ಜಾತ್ರೆಯ ಉಸ್ತುವಾರಿ ನೋಡಿಕೊಳ್ಳುತ್ತಾರೆ. ಹಿನ್ನೆಲೆ: ಬ್ರಾಹ್ಮಣ ಕನ್ಯೆಯಾದ ಹೆಬ್ಬಾರಮ್ಮ ದಲಿತ ಯುವಕನನ್ನು ಮದುವೆಯಾಗುತ್ತಾಳೆ. ತಾನು ಬ್ರಾಹ್ಮಣನಲ್ಲದ ವ್ಯಕ್ತಿಯನ್ನು ಮದುವೆಯಾಗಿದ್ದೇನೆಂದು ತಿಳಿದಾಗ ಚೌಡೇಶ್ವರಿ ದೇವಿಯ ಜಾತ್ರೆಯ ಕೊಂಡದಲ್ಲಿ ಅಗ್ನಿ ಪ್ರವೇಶಿಸಲು ನಿರ್ಧರಿಸುತ್ತಾಳೆ. ಆಕೆಯ ಪತಿಯ ಪ್ರಾಯಶ್ಚಿತ್ತದ ಬೇಡಿಕೆಯ ಮೇರೆಗೆ ಪ್ರತಿ ವರ್ಷ ಜಾತ್ರೆಯ ಸಮಯದಲ್ಲಿ ಅವರ ಐವರು ಮಕ್ಕಳು ಮತ್ತು ಪತಿ ಸೇರಿದಂತೆ 6 ಜನರು 15 ದಿನಗಳ ಕಾಲ ಜನಿವಾರ ಧರಿಸಿ ಬ್ರಾಹ್ಮಣರಂತೆ ಇರಬೇಕು ಮತ್ತು ಕೊನೆಯ ದಿನ ಕೊಂಡ ಹಾಯಬೇಕು ಎಂದು ಹೇಳುತ್ತಾಳೆ. ನಂತರ ಹೆಬ್ಬಾರಮ್ಮ ಅಗ್ನಿ ಪ್ರವೇಶ ಮಾಡಿ ದೇವಿಯಲ್ಲಿ ಐಕ್ಯಳಾಗುತ್ತಾಳೆ ಎಂಬ ಪ್ರತೀತಿಯಿದೆ. ಈ ಸಂಪ್ರದಾಯದಂತೆ ಜಾತ್ರೆಯ ಸಮಯದಲ್ಲಿ 6 ದಲಿತರು ಜನಿವಾರ ಧರಿಸುತ್ತಾರೆ. ಐವರು ಹೆಬ್ಬಾರಮ್ಮನ ಮಕ್ಕಳನ್ನು ಮತ್ತು ಒಬ್ಬರು ಆಕೆಯ ಗಂಡನನ್ನು ಪ್ರತಿನಿಧಿಸುತ್ತಾರೆ. ಜಾತ್ರೆಯ ಕಂಬ ವಿಸರ್ಜನೆಯ ದಿನ ಜನಿವಾರವನ್ನು ಕೆರೆಗೆ ಅರ್ಪಿಸಲಾಗುತ್ತದೆ. ಉಜ್ಜನಿ ಜಾತ್ರೆಯು ಕೋಮು ಸೌಹಾರ್ದತೆ ಮತ್ತು ಐಕ್ಯತೆಗೆ ಒಂದು ಉತ್ತಮ ಉದಾಹರಣೆಯಾಗಿದೆ. ಇಂತಹ ಕರ್ನಾಟಕದಲ್ಲಿ ಭಕ್ತಿ, ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ಮಹಾಸಂಗಮ. ಉಜ್ಜಿನಿ ಗ್ರಾಮವು ತನ್ನ ಅನನ್ಯ ಐತಿಹಾಸಿಕ ಹಿನ್ನೆಲೆ ಮತ್ತು ಆಳವಾದ ಧಾರ್ಮಿಕ ಮಹತ್ವದಿಂದಾಗಿ ಕರ್ನಾಟಕದ ಪ್ರಮುಖ ಕ್ಷೇತ್ರಗಳಲ್ಲಿ ಒಂದಾಗಿ ಬೆಳಗುತ್ತಿದೆ. ಇಲ್ಲಿ ನೆಲೆಸಿರುವ ಶಕ್ತಿ ಸ್ವರೂಪಿಣಿ ಶ್ರೀ ಚೌಡೇಶ್ವರಿ ದೇವಿಯ ದೇವಾಲಯವು ಭಕ್ತರ ಪಾಲಿಗೆ ಅಕ್ಷಯವಾದ ಆರಾಧ್ಯ ದೈವವಾಗಿದೆ. ಪ್ರತಿ ವರ್ಷ ನಡೆಯುವ ಉಜ್ಜಿನಿ ಚೌಡಮ್ಮನ ಜಾತ್ರೆಯು ಸಹಸ್ರಾರು ಭಕ್ತರನ್ನು ತನ್ನೆಡೆಗೆ ಸೆಳೆಯುತ್ತದೆ. ಈ ಜಾತ್ರೆಯು ಕೇವಲ ಧಾರ್ಮಿಕ ಆಚರಣೆಗಳಿಗಷ್ಟೇ ಸೀಮಿತವಾಗದೆ ಸಂಸ್ಕೃತಿ, ಸಂಪ್ರದಾಯ ಮತ್ತು ಮನೋಜ್ಞ ಜನಪದ ಕಲೆಗಳ ವಿಶಿಷ್ಟ ಸಂಗಮವಾಗಿ ಕೆಂಗೊಳಿಸುತ್ತದೆ. ಗ್ರಾಮದೇವತೆಯಾದ ಶ್ರೀ ಚೌಡಮ್ಮ ದೇವಿ ಭಕ್ತರನ್ನು ಸದಾ ಕಾಯ್ದುಕೊಂಡು ಬಂದಿದ್ದಾಳೆ ಎಂಬ ಬಲವಾದ ನಂಬಿಕೆ ಭಕ್ತರ ಹೃದಯದಲ್ಲಿದೆ. ದೇವಿಯ ಅಮೃತ ಹಸ್ತದ ಆಶೀರ್ವಾದವನ್ನು ಪಡೆಯಲು, ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸಿಕೊಳ್ಳಲು ಮತ್ತು ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಳ್ಳಲು ಈ ಜಾತ್ರೆಯು ಒಂದು ಮಹತ್ವದ ವೇದಿಕೆಯನ್ನು ಕಲ್ಪಿಸುತ್ತದೆ. ಇದಲ್ಲದೆ ಈ ಜಾತ್ರೆಯು ಗ್ರಾಮದ ಸಮಸ್ತ ಜನರನ್ನು ಒಗ್ಗೂಡಿಸಿ ಪರಸ್ಪರ ಬಾಂಧವ್ಯವನ್ನು ಇನ್ನಷ್ಟು ಗಟ್ಟಿಗೊಳಿಸುವ ಒಂದು ಸುಂದರ ಅವಕಾಶವನ್ನು ನೀಡುತ್ತದೆ.
ಉಜ್ಜಿನಿ ಚೌಡಮ್ಮನ ಜಾತ್ರೆಯು ಹಲವು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯುತ್ತದೆ. ಈ ಸಮಯದಲ್ಲಿ ವೈವಿಧ್ಯಮಯ ಧಾರ್ಮಿಕ ವಿಧಿ ವಿಧಾನಗಳು ಮತ್ತು ಕಲಾತ್ಮಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗುತ್ತವೆ. ಅವುಗಳಲ್ಲಿ ಕೆಲವು ಮುಖ್ಯವಾದ ಆಚರಣೆಗಳೆಂದರೆ, ಜಾತ್ರೆಯ ಸಮಯದಲ್ಲಿ ದೇವಿಯನ್ನು ಅತ್ಯಂತ ವಿಶಿಷ್ಟವಾಗಿ ಅಲಂಕರಿಸಲಾಗುತ್ತದೆ ಮತ್ತು ವಿಶೇಷ ಪೂಜೆಗಳನ್ನು ಸಲ್ಲಿಸಲಾಗುತ್ತದೆ. ಭಕ್ತರು ತಮ್ಮ ಭಕ್ತಿಯ ಕಾಣಿಕೆಯಾಗಿ ಹಣ್ಣು, ಕಾಯಿ, ಹೂವು ಮತ್ತು ಇತರ ವಸ್ತುಗಳನ್ನು ದೇವಿಗೆ ಅರ್ಪಿಸುತ್ತಾರೆ. ಜಾತ್ರೆಯ ಸಂದರ್ಭದಲ್ಲಿ ಭಕ್ತರಿಗೆ ಪ್ರಸಾದವನ್ನು ವಿತರಿಸುವುದು ಈ ಭಾಗದ ಒಂದು ವಿಶಿಷ್ಟ ಸಂಪ್ರದಾಯವಾಗಿದೆ. ಇದರೊಂದಿಗೆ ಜಾನಪದ ನೃತ್ಯಗಳು, ಸುಮಧುರ ಸಂಗೀತ ಕಚೇರಿಗಳು, ಅರ್ಥಪೂರ್ಣ ನಾಟಕಗಳು ಮತ್ತು ಇತರ ಮನರಂಜನಾ ಕಾರ್ಯಕ್ರಮಗಳು ಜಾತ್ರೆಯ ಕಳೆಗಟ್ಟಿದ ವಾತಾವರಣವನ್ನು ಮತ್ತಷ್ಟು ಹೆಚ್ಚಿಸುತ್ತವೆ. ಭಕ್ತರು ತಮ್ಮ ಇಷ್ಟಾರ್ಥಗಳು ನೆರವೇರಿದ ನಂತರ ದೇವಿಗೆ ತಮ್ಮ ಹರಕೆಗಳನ್ನು ಸಲ್ಲಿಸುತ್ತಾರೆ. ಕೆಲವರು ಉರುಳು ಸೇವೆ ಮಾಡಿದರೆ, ಇನ್ನು ಕೆಲವರು ತುಲಾಭಾರ ಮತ್ತು ಇತರ ವಿಧದ ಸೇವೆಗಳನ್ನು ನೆರವೇರಿಸುತ್ತಾರೆ. ಉಜ್ಜಿನಿ ಚೌಡಮ್ಮನ ಜಾತ್ರೆಯು ತನ್ನದೇ ಆದ ವಿಶಿಷ್ಟತೆಗಳಿಂದ ಕೂಡಿದೆ. ಇದು ಕೇವಲ ಒಂದು ಧಾರ್ಮಿಕ ಕಾರ್ಯಕ್ರಮವಾಗಿರದೆ, ಗ್ರಾಮೀಣ ಬದುಕಿನ ಸೊಗಸಾದ ಚಿತ್ರಣವನ್ನು ನೀಡುತ್ತದೆ. ಇಲ್ಲಿನ ಜನರು ತಮ್ಮ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಬಹಳ ನಿಷ್ಠೆಯಿಂದ ಕಾಪಾಡಿಕೊಂಡು ಬಂದಿದ್ದಾರೆ. ಜಾತ್ರೆಯ ಸಮಯದಲ್ಲಿ ನಡೆಯುವ ವಿಶಿಷ್ಟವಾದ ಜನಪದ ಕಲೆಗಳು ಮತ್ತು ಆಚರಣೆಗಳು ಈ ಪ್ರದೇಶದ ಅನನ್ಯತೆಯನ್ನು ಜಗತ್ತಿಗೆ ಸಾರಿ ಹೇಳುತ್ತವೆ. ವಿಶೇಷವಾಗಿ ಉಲ್ಲೇಖಿಸಬೇಕಾದ ಅಂಶವೆಂದರೆ, ಉಜ್ಜಿನಿ ಚೌಡಮ್ಮನ ಜಾತ್ರೆಯಲ್ಲಿ ನಡೆಯುವ ಕೊಂಡಬಂಡಿ ಉತ್ಸವವು ಜಗತ್ತಿನಲ್ಲಿಯೇ ಅತಿ ದೊಡ್ಡ ಕೊಂಡದ ಉತ್ಸವವೆಂದು ಖ್ಯಾತಿ ಪಡೆದಿದೆ. ಕರ್ನಾಟಕದ ಮೂಲೆ ಮೂಲೆಗಳಿಂದ ಮತ್ತು ನೆರೆಯ ರಾಜ್ಯಗಳಿಂದಲೂ ಭಕ್ತರು ಈ ಜಾತ್ರೆಗೆ ಆಗಮಿಸುತ್ತಾರೆ. ಜಾತಿ, ಮತ ಭೇದವಿಲ್ಲದೆ ಎಲ್ಲರೂ ಒಟ್ಟಾಗಿ ಸೇರಿ ಭಕ್ತಿ ಮತ್ತು ಸಂಭ್ರಮದಿಂದ ಪಾಲ್ಗೊಳ್ಳುವುದು ಈ ಜಾತ್ರೆಯ ಹೆಗ್ಗಳಿಕೆ. ಕೊನೆಯದಾಗಿ ಹೇಳುವುದಾದರೆ, ಉಜ್ಜಿನಿ ಚೌಡಮ್ಮನ ಜಾತ್ರೆಯು ಭಕ್ತಿ, ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ಒಂದು ಅದ್ಭುತ ಸಮ್ಮಿಲನವಾಗಿದೆ. ಈ ಜಾತ್ರೆಯು ಗ್ರಾಮದ ಜನರ ಏಕತೆಯನ್ನು ಬಲಪಡಿಸುವುದರ ಜೊತೆಗೆ ಯುವ ಪೀಳಿಗೆಗೆ ತಮ್ಮ ಸಂಸ್ಕೃತಿಯ ಶ್ರೀಮಂತಿಕೆಯನ್ನು ಅರಿಯಲು ಸಹಾಯ ಮಾಡುತ್ತದೆ. ನಿಜಾರ್ಥದಲ್ಲಿ ಉಜ್ಜಿನಿ ಚೌಡಮ್ಮನ ಜಾತ್ರೆಯು ಕೇವಲ ಒಂದು ಜಾತ್ರೆಯಲ್ಲ, ಅದು ಒಂದು ಜೀವಂತ ಪರಂಪರೆಯ ಪ್ರತೀಕ. ಧನ್ಯವಾದಗಳು.
ಇನ್ನು ನಾಲ್ಕು ಜನ, ಇನ್ನು ಐದು ಜನ ಅವ್ರೆ, ಐದು ಜನ, ಐದು ಜನ ಅವ್ರೆ ಇನ್ನು. ನಿಧಾನ ನಿಧಾನ, ಹಾ. ನಿಧಾನ ನಿಧಾನ. ಹೊಸಬ್ರು ಹುಷಾರು, ಏಯ್. ನಿಧಾನ.